ಎಲ್ಲರಿಗೂ charith creative Kannada vlogಗೆ ಸ್ವಾಗತ. ತುಂಬ ದಿನದ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ, ಕ್ಷಮೆ ಇರಲಿ. ಯಾಕೆ ಮಾಡಿಲ್ಲ ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ಇವತ್ತಿನ ವಿಡಿಯೋ ಟ್ರೆಷರ್ ಹಂಟ್. ಈ ಟ್ರೆಷರ್ ಹಂಟಲ್ಲಿ 1 ರೂಪಾಯಿ 2 ರೂಪಾಯಿ ಕಾಯಿನ್ಗಳು ಸಿಕ್ಕಿದೆ. ಸೊ ಈ ಟ್ರೆಷರ್ ಎಲ್ಲಿತ್ತು ಅಂತಲೂ ಹೇಳ್ತೀನಿ. ಮತ್ತು ಈ ಟ್ರೆಷರ್ ಎಲ್ಲೋ ನನಗೆ ವರದಾನವಾಗಿ ಸಿಕ್ಕಿದ್ದಲ್ಲ, ನಾನಾಗೆ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ನನ್ನ ಈ ಟ್ರೆಷರ್. ಇದು ನನ್ನ ಮಗನ ಟಾಯ್ಸ್ ತೊಗೊಂಡಾಗ ಬಂದಿರತಕ್ಕಂಥ ಒಂದು ಗೋಲ್ಕ ಅಂತಲೇ ಹೇಳ್ಬೋದು. ಸೊ ತುಂಬ ಮುದ್ದಾಗಿತ್ತು, ಹಾಗಾಗಿ ಇದನ್ನೇ ನನ್ನ ಟ್ರೆಷರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಕಾಯಿನ್ ಕಲೆಕ್ಷನ್ಗಳ ಬಗ್ಗೆ ತುಂಬಾ ಒಂದು ಹಿಸ್ಟ್ರಿ ಇದೆ ಅಂತಲೇ ಹೇಳ್ಬೋದು. ತುಂಬ ಅಲ್ಲ, ಒಂದು 10-15 ವರ್ಷದ ಹಿಸ್ಟ್ರಿ ಇದೆ. ಹೇಗಪ್ಪ ಅಂದರೆ, ಇದು ನಾನು ನನ್ನ ಕಾಲೇಜ್ ಟೈಮಿಂದನೂ ನಾನು ಕಲೆಕ್ಷನ್ ಮಾಡ್ಕೊಂಡು ಬಂದಿರೋದು. 5 ರೂಪಾಯಿ ಕಾಯಿನ್ ಕಲೆಕ್ಷನ್ ಅಂತ ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ಬಸ್ ಚಾರ್ಜಿಗೆ ಇನ್ ಕೇಸ್ ನಂಗೆ ಅವತ್ತು 10 ರೂಪಾಯಿ ಏನಾದರೂ ಕೊಟ್ಟರು ಮನೆಯಲ್ಲಿ ಅಮ್ಮ ಅಂತಂದರೆ 5 ರೂಪಾಯಿ ಬಸ್ಸಿಗೆ ಯೂಸ್ ಮಾಡ್ಕೊಂಡು ಇನ್ನು 5 ರೂಪಾಯಿನ ಹಾಗೆ ಇಡ್ತಾಯಿದ್ದೆ. ನನ್ನ ಬಸ್ ಚಾರ್ಜ್ ಬಂದುಬಿಟ್ಟು ಒಂದು ಸೈಡ್ 2.5 ರೂಪಾಯಿ, ಒಂದೊಂದು ಸರ್ತಿ 2 ರೂಪಾಯಿ ತೊಗೊತಾಯಿದ್ರು. ಅದಾದ ನಂತರ 2 ರೂಪಾಯಿ ಕಲೆಕ್ಷನ್ ಮಾಡ್ತಿದ್ದೆ. ಅದು ಬಿಟ್ಟರೆ 1 ರೂಪಾಯಿ ಎಲ್ಲ ಮಾಡ್ತಿರ್ಲಿಲ್ಲ. ಯಾಕಂತಂದರೆ ಏನಾದ್ರು ತಿನ್ನಬೇಕಲ್ಲ, ಅದಕ್ಕೋಸ್ಕರ. ನಮಗೆಲ್ಲ ಆಗಿನ ಟೈಮಲ್ಲಿ ಒಂದೊಂದು ರೂಪಾಯಿನೂ ತುಂಬ ಮುಖ್ಯ. ಅದಕ್ಕೆ ನೋಡಿ ನಮ್ಮ ಕಾಲದ ಕಾಯಿನಲ್ಲಿ 1 ರೂಪಾಯಿ ಕೊಟ್ಟರೆ ದವಸ ಧಾನ್ಯ ಸಿಕ್ತಿತ್ತು ಅಂತ ಇರೋದು. ಅದೇ ಇವತ್ತು ಈಗಿನ 1 ರೂಪಾಯಿನಲ್ಲಿ 1 ರೂಪಾಯಿ ಕೊಟ್ಟರೆ ಏನು ಬರುತ್ತೆ ಅನ್ನೋ ಥರ ಇದೆ. ಸೊ ನಾನು ಜೋಡಿಸಿದ್ದು ಬಿದ್ದೋಯ್ತು. ಅಷ್ಟೇ ಅಲ್ಲ, ಇವತ್ತಿನ 1 ರೂಪಾಯಿಗಳಲ್ಲಿ ಆಡಂಬರ ಡೆಕೋರೇಷನ್ ಬಂದ್ಬಿಟ್ಟಿದೆ. ಅಷ್ಟೇ ಅಲ್ಲದೆ ಇತ್ತೀಚಿನ ದಿನಗಳನ್ನು 1 ರೂಪಾಯಿ ಕಾಯಿನ್ ಹೇಗಿದೆ ಅಂತಂದರೆ, ನಮ್ಮ ಟೈಮಲ್ಲಿನ 75 ಪೈಸೆ ಇದ್ದಂಗಿದೆ. ಅದು ನೋಡಿದ್ರೆ ಅದು ಬೇರೆ 75ನೇ ಸ್ವತಂತ್ರ ದಿನಾಚರಣೆ ಪ್ರಯುಕ್ತದ ಕಾಯಿನ್ ಆಗಿರೋದ್ರಿಂದ ತಕ್ಷಣ ನೋಡಿದ್ರೆ 75 ರೂಪಾಯಿ ಕಾಯಿನ್ ಕಂಡಂಗೆ ಕಾಣುತ್ತೆ. ನಿಧಾನವಾಗಿ ನೋಡಿದ್ರೆ ಮಾತ್ರ ಇದು 1 ರೂಪಾಯಿ ಕಾಯಿನ್ ಕಾಣೋದು. ಅದಷ್ಟೇ ಅಲ್ಲ, 1 ರೂಪಾಯಿ ಕಾಯಿನ್ ಮಾತ್ರ ಅಲ್ಲ, 2 ರೂಪಾಯಿ ಕಾಯಿನ್ ಕೂಡ ಇದೆ ಅದೇ ಥರದ್ದು. ಸೊ ಅದು 2 ರೂಪಾಯಿ ಕಾಯಿನು ಇದೆ. ಮತ್ತು ಅದನ್ನು ಬಿಟ್ಟು ನೋಡಿ 2 ರೂಪಾಯಿ ಕಾಯಿನು ಅದೇ ಥರ ಇದೆ. ಗೊತ್ತೇ ಆಗಲ್ಲ ಇದು 2 ರೂಪಾಯಿನ ಏನು ಅಂತಂತಂದು, ಅಷ್ಟು ಚಿಕ್ಕದಾಗಿದೆ. ಅದು ಬಿಟ್ಟರೆ ಮತ್ತು 5 ರೂಪಾಯಿ ಕಾಯಿನಲ್ಲೂ ಅದು 75ನೇ ವರ್ಷದ ಕಾಯಿನ್ ಅದೇ ಥರ ಬಂದಿದೆ. ಅದು ಬಿಟ್ಟರೆ 10 ರೂಪಾಯಿ ಕಾಯಿನ್, 20 ರೂಪಾಯಿ ಕಾಯಿನ್, ಈ ಥರ ಕಲೆಕ್ಷನ್. ಈ ಕಾಯಿನ್ ಕಲೆಕ್ಷನ್ ಬಂದುಬಿಟ್ಟು ನನ್ನ ಅಜ್ಜಿ ಮತ್ತು ನಮ್ಮ ಅಮ್ಮನಿಂದ ಬಂದಿರತಕ್ಕಂಥ ಬಳುವಳಿ ಅಂತಲೇ ಹೇಳ್ಬೋದು. ಬಳುವಳಿ ಅಂದರೆ ಅವರು ಮಾಡ್ಕೊಂಡು ಬಂದಿರೋದು ನೋಡಿಕೊಂಡು ನಾನು ಇದು ಕಾಯಿನ್ ಕಲೆಕ್ಷನ್ನು. ನಂಗೆ ಮುಂಚೆಯಿಂದನೂ ಏನಪ್ಪ ಅಂದರೆ ಈ ಥರ ಕಾಯಿನ್ನ ಕಲೆಕ್ಷನ್ ಮಾಡೋದು ತುಂಬ ಅಂದರೆ ತುಂಬ ಹೇಮು. ಏನಕ್ಕೆ ಮಾಡ್ತಿದ್ದೀನಿ ಅಂತ ಗೊತ್ತಿರಲಿಲ್ಲ. ಬಟ್ ಇದೇ ಥರ ಕಾಯಿನ್ ಕಲೆಕ್ಷನಿಂದ ನಾನು ನನ್ನ ಸ್ಕೂಟಿ ತೊಗೊಂಡಿರೋದು. ಅಷ್ಟೇ ಅಲ್ಲದೆ ಎಷ್ಟೋ ಬೆಲೆ ಬಾಳೋ ವಸ್ತುಗಳನ್ನ, ಒಂದು ಒಡವೆ ಆಗಿರ್ಬೋದು, ಏನೇ ಇದ್ರೂ ನಾನು ಈ ಕಾಯಿನಿಂದನೇ ಕಲೆಕ್ಷನ್ ಮಾಡಿ ತೊಗೊಂಡಿರ್ಬೋದು. ಸೊ ಈ ಇಷ್ಟು ಕಾಯಿನಲ್ಲಿ ಏನಪ್ಪ ಇವ್ರು ಇಟ್ಟಿದ್ದಾರೆ ಅಂತ ಅಂದ್ಕೊಬೋದು. ಇಲ್ಲ, ಈ ಇಷ್ಟು ಕಾಯಿನ್ ನನಗೆ 2000 ರೂಪಾಯಿ ಅಮೌಂಟ್ ಆಗಿದೆ. 1 ರೂಪಾಯಿಂದು 298 ರೂಪಾಯಿ ಇದೆ, 2 ರೂಪಾಯಿಂದು 268 ಕಾಯಿನ್ ಇದೆ, 5 ರೂಪಾಯಿ 157 ಕಾಯಿನ್ ಇದೆ, 10 ರೂಪಾಯಿಂದು 12 ಇದೆ, 20 ರೂಪಾಯಿಂದು 4 ಇದೆ. ಇದಿಷ್ಟೇ ಅಲ್ಲ, ನೋಟ್ಗಳ ಕಲೆಕ್ಷನ್ ಸಹ ಮಾಡಿದ್ದೀನಿ.
ಮತ್ತು ಏನಪ್ಪ ಅಂತಂತಂದರೆ, ಈ ಕಾಯಿನಿಂದ ಹೇಗೆ ಕಲೆಕ್ಟ್ ಮಾಡ್ತಿದ್ರಿ ಅಂತಂತಂದರೆ, ಇದನ್ನು ಏನೇ ಇದ್ರೂ ನಾನು ನಿಜವಾಗ್ಲೂ ನನ್ನ ಕೆಲಸಕ್ಕಿಂತ ಮುಂಚೆ ನಾನು ಕಾಯಿನ್ನ ಕಲೆಕ್ಷನ್ ಮಾಡ್ತಾಯಿದ್ದೆ. ಅಂದರೆ ನಾನು ಓನಾಗಿ ಬುಟಿಕ್ಕು ಮತ್ತು ಬ್ಯೂಟಿ ಪಾರ್ಲರ್ ಮಾಡೋದಕ್ಕಿಂತ ಮುಂಚೆ ನಾನು ಕಾಯಿನ್ ಈ ಥರ ಕಲೆಕ್ಷನ್ ಮಾಡ್ತಾಯಿದ್ದೆ. ಅದಾದ ನಂತರ ನಾನು ಇದೇ ಕಾಯಿನ್ಗಳನ್ನ ಯೂಸ್ ಮಾಡಿಕೊಂಡು ಪ್ರತಿ ವರ್ಷ ದಸರಾದ ದಶಮಿ ದಿನ ನಾನು ನನ್ನ ಶಾಪ್ ಪೂಜೆಗೆ ಇದೇ ಕಾಯಿನ್ ಇಟ್ಟು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೆ. ದೀಪಾವಳಿ ದಿನ ನಾನು ಮಾಡ್ತಾ ಇರಲಿಲ್ಲ. ದೀಪಾವಳಿ ದಿನ ನಮ್ಮ ಮನೆಯಲ್ಲಿ ಹಿರಿಯರು ಪೂಜೆ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಹಾಗಾಗಿ ಬಿಟ್ಬಿಟ್ಟಿದ್ದೆ. ಈ ಕಾಯಿನ್ ಏನಿತ್ತೋ ಇದನ್ನ ಇಷ್ಟೇ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡ್ತಾ ಇದ್ದೆ. ಇವಾಗ ಆ್ಯಡ್ ಆಗಿರೋ ಕಾಯಿನ್ ಬಂದುಬಿಟ್ಟು ಇದೇ 20 ರೂಪಾಯಿ ಕಾಯಿನು ಅಷ್ಟೇ ಈ ವರ್ಷದಲ್ಲಿ ಆ್ಯಡ್ ಆಗಿರೋದು. ಅದನ್ನು ಬಿಟ್ಟರೆ ಇವೆಲ್ಲ ಹಳೆ ಕಾಯಿನೇ. ನನ್ನ 2012 ಟೈಮಲ್ಲಿ ಇಂದ ಹಿಡಿದು ಕಲೆಕ್ಟು ಆಲ್ಮೋಸ್ಟ್ ಅಲ್ಲಿ 2015 ತನಕ ಕಲೆಕ್ಟ್ ಮಾಡಿರೋದು. ಅಷ್ಟು ಬಿಟ್ಟರೆ 2009ಇಂದನೂ ಇರ್ಬೋದು ಮೇ ಬಿ, ಹೇಳೋಕ್ಕಾಗಲ್ಲ. ಆವಾಗ ಕಲೆಕ್ಟ್ ಮಾಡಿದ್ದು 2015 ತನಕ ಕಲೆಕ್ಟ್ ಮಾಡಿದ್ದು. ಅದು ತುಂಬ ಇಂಟ್ರೆಸ್ಟಿಂದ ಎಲ್ಲ ತುಂಬ ಇಂಟ್ರೆಸ್ಟಿಂದ ಮಾಡಿದರೆ ಜಾಸ್ತಿ ಇರ್ತಿತ್ತು. ಈ ರೀತಿ ನಾವು ಕಾಯಿನ್ ಕಲೆಕ್ಟ್ ಮಾಡೋದು ಇವಾಗ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡವರಿಗೆ ಒಂದು ಮಾಹಿತಿ ಹೇಳ್ತೀನಿ ಕೇಳಿ. ಇನ್ ಕೇಸ್ ನೀವು ಡೈಲಿ ಡೈರಿನಲ್ಲಿ ಹಾಲು ತೊಗೊಂಬರ್ತಿದ್ದೀರಾ ಅಂದರೆ 26 ರೂಪಾಯಿ ಅಥವಾ 27 ರೂಪಾಯಿ ಕೊಟ್ಟು ನೀವು ತರ್ತಿದ್ದೀರಾ ಅಂತಂತಂದರೆ 30 ರೂಪಾಯಿ ಅಂತೂ ತೊಗೊಂಡೋಗೇ ಹೋಗಿರ್ತೀರ. ವಾಪಸ್ ಕೊಡೋ ಚೇಂಜ್ನ ತೊಗೊಂಬಂದ್ಬಿಟ್ಟು ಯಾವ್ದಾರ ಗೋಲ್ಕಕ್ಕೆ ಹಾಕಿ ನಿಜವಾಗ್ಲೂ ನಿಮಗೆ ವರ್ಷದಲ್ಲಿ ಹತ್ತತ್ರ 2000 ರೂಪಾಯಿ ಅಮೌಂಟು ನಿಮ್ಮದಲ್ಲ ಅಂತ ಸೇವ್ ಆಗುತ್ತೆ. ಅದ್ರ ಬದಲು ಅವ್ರು ಕೊಡೋ ಚಾಕ್ಲೇಟ್ ಏನಾದ್ರು ತೊಗೊಂಬಂದೆ ಅಂದರೆ ಪ್ರತಿ ವರ್ಷ ಹತ್ತತ್ರ 2000 ರೂಪಾಯಿ ಅಮೌಂಟ್ನ ನೀವು ಚಾಕ್ಲೇಟಿಗೆ ಹಾಕಿರ್ತೀರ. ಹಾಗಾಗಿ ಏನು ನೀವು ಈ ಥರ ಹಾಲು ಮೊಸರು ತರೋದ್ರಿಂದ ಇರ್ಬೋದು ಅಥವಾ ಏನೇ ರೇಷನ್ ತರ್ತೀರಾ ಅನ್ಕೊಬೋದು. ಆ ಟೈಮಲ್ಲಿ ತಂದಿರೋ ಚೇಂಜ್ನ ಒಂದು ಗೋಲ್ಕನೋ ಅಥವಾ ಇದ್ರಲ್ಲಿ ಹಾಕಿ ಸೇವಿಂಗ್ ಮಾಡಿ. ನೀವು ನಿಜವಾಗ್ಲೂ ಬೇರೆ ರೂಪದಲ್ಲಿ ನಾವು ಸೇವಿಂಗ್ ಮಾಡ್ತೀವಿ ಅಂದರೆ ಬರೋದಿಲ್ಲ. ದೊಡ್ಡ ಅಮೌಂಟ್ ಅಂತ ಸೇವಿಂಗ್ ಮಾಡೋದೇ ಬೇರೆ ದಾರಿ ಇರುತ್ತೆ. ಚಿಕ್ಕ ಅಮೌಂಟ್ ಸೇವಿಂಗ್ ಮಾಡೋರಿಗೆ ನಾನು ಹೇಳ್ತಾ ಇರೋದು. ಸೊ ಈಗೇನೋ 10,000 ರೂಪಾಯಿ ನಾವು ಜೋಡಿಸಿದ್ದೀವಿ, ಇನ್ನೊಂದು 2,000 ರೂಪಾಯಿ ಬೇಕು ಅನ್ನೋ ಟೈಮಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ಸೇವಿಂಗ್ಸ್ ಮಾಡಿರೋ ಅಮೌಂಟಿಂದ ನಾವು ಏನಾದರೂ ತೊಗೊಬೋದು. ನನ್ನ ಹತ್ರ ಇನ್ನೂ ಜಾಸ್ತಿ ಅಮೌಂಟ್ ಇತ್ತು. ಏನಾಯಿತು ಅಂದರೆ ಆನ್ಲೈನ್ ಐಟಮ್ ಏನಾದರೂ ತರಿಸಿದಾಗ ಈಗ 97 ರೂಪಾಯಿ, 197, 198 ಆ ಥರ ಇತ್ತು ಅನ್ನೋ ಟೈಮಲ್ಲಿ ಚೇಂಜ್ಗಳು ಕೊಟ್ಟು ಕೊಟ್ಟು ಖಾಲಿಯಾಗಿದೆ. ಅದು ಬಿಟ್ಟರೆ ನನ್ನ ಹತ್ರ ಹತ್ತತ್ರ 3,000 ರೂಪಾಯಿ ಕಾಯಿನ್ಸೇ ಇತ್ತು. ಈಗ ನೆಕ್ಸ್ಟು ಇದನ್ನು ಕಂಪ್ಲೀಟಾಗಿ ನಾನು ಬ್ಯಾಂಕಿಗೆ ಕೊಟ್ಟು ನೋಟ್ ಮಾಡಿಕೊಂಡು ದಸರಾದಿಂದ ನಾನು ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಈ ದಸರಾದಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ದಸರಾದಷ್ಟೊತ್ತಿಗೆ ನಾನು ಎಷ್ಟು ಅಮೌಂಟ್ ಕೂಡಿಸ್ಬೋದು ಅಂತ ಹೇಳಿ. ಸೊ ಇದೇ ಥರ ಅಮೌಂಟ್ನ ನಮ್ಮಜ್ಜಿ ಆಗಿನ ಕಾಲದಲ್ಲಿ ತಾತ ಫಾರೆಸ್ಟ್ ರೇಂಜ್ ಆಗಿದ್ದರೂ ಕೂಡ ಸೀರೆಗಳ ಮಧ್ಯೆ ಕಾಯಿನ ಇಟ್ಟು ಇಟ್ಟು 1 ರೂಪಾಯಿ ನೋಟು, ಆವಾಗಿನ ಕಾಲದ 1 ರೂಪಾಯಿ ನೋಟು, 10 ಪೈಸೆ 20 ಪೈಸದ ಕಾಯಿನ್ ಇಟ್ಟು 800 ರೂಪಾಯಿ ಮಾಡಿ ಆವತ್ತಿನ ಕಾಲದಲ್ಲೇ ಮನೆ ತೊಗೊಂಡಿದ್ರಂತೆ. ಸೊ ಅದನ್ನು ಇನ್ಸ್ಪಿರೇಷನ್ ಆಗಿ ತೊಗೊಂಡು ನಾನು ಕೂಡ ಗಾಡಿ ತೊಗೊಂಡಿದ್ದೀನಿ, ಒಡವೆ ತೊಗೊಂಡಿದ್ದೀನಿ. ಅದೇ ರೀತಿ ನಾನು ಅಂಗಡಿಗೆ ಸ್ವಲ್ಪ ಅಮೌಂಟು ಅಮ್ಮನ ಹತ್ರ ಇಸ್ಕೊಂಡೆ, ಇನ್ನು ಅರ್ಧ ಅಮೌಂಟ್ ಇದೇ ಥರ ಜೋಡಿಸಿರೋ ದುಡ್ಡಲ್ಲೇ ನಾನು ತೊಗೊಂಡಿದ್ದು. ಸೊ ತುಂಬ ಹೆಮ್ಮೆ ಇದೆ.
ಚಿಕ್ಕದಾಗಿ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ, ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಜೋಡಿಸ್ತೀನಿ ಅಂತಲೂ ನಾನು ತೋರಿಸ್ಕೊಡ್ತೀನಿ. ಸೊ ಸೇವಿಂಗ್ಸ್ ಅಂತ ಹೇಳಿ ಹಾರ್ಡಿ ಕಟ್ಟೋದಿರ್ಬೋದು ಅಥವಾ ಇನ್ನೊಂದು ಯಾವುದೇ ರೀತಿ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ನೆಕ್ಸ್ಟು ವೀಡಿಯೋನಲ್ಲಿ ನಾನು ತೋರಿಸ್ತೀನಿ. ಈ ಅಮೌಂಟ್ನ ಯಾಕೆ ನಾನು ಇದುವರೆಗೂ ನೋಟ್ ಮಾಡಿಸ್ದೆ ಹಾಗೆ ಇಟ್ಟಿದ್ದೆ ಅಂತಂದರೆ, ಇದನ್ನು ಫಸ್ಟು ಟೈಮ್ ನಾನು ಶಾಪ್ ಓಪನ್ ಮಾಡಿದಾಗ ಅಂಗಡಿ ಪೂಜೆಗೆ, ಆಮೇಲೆ ಅಮ್ಮ ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಕೊಡ್ತಾಯಿದ್ದೆ ಅಮೌಂಟು ಅಂತ ಹಾಗೆ ಇಟ್ಟಿದ್ದೆ. ಬಟ್ಟು ಕೆಲವು ಮೂಲಗಳಿಂದ ಬಂತು, ಲಕ್ಷ್ಮಿ ಯಾವಾಗಲೂ ಓಡಾಡ್ತಾ ಇರಬೇಕಂತೆ, ಇಟ್ಟರೆ ಅದು ಬಂದು ಸಿಟ್ಟಂಗೆ ಏಳಿಗೆ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಈ ವರ್ಷದಿಂದ ನಾನು ಲಕ್ಷ್ಮೀ ಪೂಜೆನ ನಿಲ್ಲಿಸಿದ್ದೀನಿ, ವರಮಹಾಲಕ್ಷ್ಮಿ ಪೂಜೆನ. ಸೊ ಹಾಗಾಗಿ ಈ ಅಮೌಂಟ್ನೆಲ್ಲ ಮತ್ತೆ ಟರ್ನ್ ಓವರ್ ಮಾಡಿಕೊಂಡು, ಸೊ ನೋಟ್ ಮಾಡಿಸ್ಕೊಂಡು ಏನಾದರೂ ಇಂಪಾರ್ಟೆಂಟ್ ವಸ್ತು 2000 ರೂಪಾಯಿಗೆ ಏನಾದರೂ ಮನೆಗೆ ಬೆಳ್ಳಿ ಲಕ್ಷ್ಮಿನೋ ಅಥವಾ ಏನಾದರೂ ತೊಗೊಂಬಂದಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ, ಅದನ್ನು ತೊಗೊಂಬಂದಮೇಲೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ನೋಡಿ. ಪ್ರತಿ ವರ್ಷಕ್ಕೂ ಏನಾದರೂ ಒಂದು, ಇಲ್ಲ ವರಮಹಾಲಕ್ಷ್ಮಿಯಿಂದ ವರಮಹಾಲಕ್ಷ್ಮಿಗೆ, ದಶಮಿಯಿಂದ ದಶಮಿಗೆ ಏನಾದರೂ ನೀವು ಚಿಕ್ಕದು ಬೆಳ್ಳಿ ವಸ್ತು ತೊಗೊಬೇಕು ಅಥವಾ ಏನಾದ್ರು ತೊಗೊಬೇಕು ಅಂತಿದ್ರೆ ದಿನ ನಿಮ್ಮ ಕೈನಲ್ಲಿ ಆದಷ್ಟು, ದಿನಕ್ಕೋ ವಾರಕ್ಕೋ ಕೈನಲ್ಲಿ ಆದಷ್ಟು ಅಮೌಂಟ್ನ ಒಂದು ಉಂಡಿ ಮಾಡ್ಕೊಳ್ಳಿ, ಸೇವಿಂಗ್ಸ್ ಮಾಡಿ, ನಿಮ್ಮದೇ ಆದ ಒಂದು ಟ್ರೆಷರ್ ಮಾಡ್ಕೊಳ್ಳಿ. ಆ ಟ್ರೆಷರ್ನ ವರ್ಷಕ್ಕೊಂದ್ಸರಿ ಅಂಟು ಮಾಡಿ, ಅಂಟು ಮಾಡಿದಾಗ ನಿಮಗೆ ಎಷ್ಟು ಖಜಾನೆ ಹೊಡೆದಾಗ ಸಿಕ್ತು ನಿಮ್ಮ ಭಂಡಾರ ಅಂತ ಅನ್ನೋದನ್ನ ಲೆಕ್ಕ ಮಾಡಿ ನಿಮಗೆ ಅನುಕೂಲ ಆಗಿರೋ ವಸ್ತುನ ತಂದ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಥರ ನನಗೆ ಜೀನ್ಸ್ ಕೊಟ್ಟಿರ್ತಕ್ಕಂಥ ನನ್ನ ಅಜ್ಜಿಗಾಗಿರ್ಬೋದು, ನನ್ನ ಅಮ್ಮಂಗಾಗಿರ್ಬೋದು, ನನ್ನ ಚಿಕ್ಕಮ್ಮಂದ್ರಿಗಾಗಿರ್ಬೋದು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂತಂದರೆ ಕೆಲವು ವಿಚಾರಗಳನ್ನ ದೊಡ್ಡವರು ನಮಗೆ ಕಲಿಸ್ಕೊಟ್ಟಿರೋದ್ರಿಂದ ಇವತ್ತು ನಾವು ಈ ಒಳ್ಳೆ ಜಾಗದಲ್ಲಿದ್ದೀವಿ. ಎಷ್ಟೋ ಸತಿ ಅಂದ್ಕೊಳ್ತೀವಿ ನಾವು ಯಾಕೆ ತುಂಬ ರಿಚಾಗಿ ಹುಟ್ಟಿಲ್ಲ ಅಂತಂದು. ಪ್ರತಿಯೊಬ್ಬ ಮನುಷ್ಯನೂ ಹುಟ್ಟುತ್ತಾ ಬರೀ ಖಾಲಿ ಕೈನಲ್ಲೇ ಹುಟ್ಟಿರ್ತಾನೆ, ಬಟ್ ಸಾಯ್ತಾನೂ ಖಾಲಿ ಕೈನಲ್ಲೇ ಸಾಯೋದು. ಆದರೆ ಮಧ್ಯದಲ್ಲಿರ್ತಕ್ಕಂತಹ ಜೀವನನ ನಾವು ತುಂಬ ಬಡತನದಲ್ಲಿ ಅನುಭವಿಸ್ಬೇಕು ಅಥವಾ ಬೇಡಿ ತಿನ್ನಬೇಕು ಅಥವಾ ಕೊಟ್ಟು ತಿನ್ನಬೇಕು ಅಥವಾ ಲಕ್ಸುರಿಯಾಗಿ ಲೀಡ್ ಮಾಡಬೇಕು ಅನ್ನೋದು ಅದು ನಮ್ಮ ಕೈನಲ್ಲಿದೆ. ನಮ್ಮ ತಲೆನ ಒಳ್ಳೆ ದಾರಿನಲ್ಲಿ ಉಪಯೋಗಿಸ್ಕೊಂಡು, ನಮ್ಮ ಬುದ್ಧಿನ, ನಮ್ಮ ಮೆದುಳನ್ನ ಚುರುಕು ಮಾಡಿಕೊಂಡು, ಹುಟ್ಟುತ್ತಾ ಅಂತೂ ಖಾಲಿ ಕೈನಲ್ಲಿ ಹುಟ್ಟಿದ್ದೀವಿ, ಸಾಯೋ ಅಷ್ಟೊತ್ತಿಗೆ 10 ಜನಕ್ಕೆ ಅನ್ನ ಹಾಕಿ ಸಾಯೋ ಲೆವೆಲಿಗೆ ಬದುಕಿ ತೋರಿಸ್ಬೇಕು. ಅದು ನನ್ನ ಒಂದು ಇದು ಸಿದ್ಧಾಂತ ಅಂತಲೇ ಹೇಳ್ತೀನಿ. ನಮ್ಮ ಕೈನಲ್ಲಿ ಹಾಗಿಲ್ಲ ಅಂದ್ರೂ ಯಾವುದಾದ್ರೂ ದಾನ ಧರ್ಮಕ್ಕಾದ್ರೂ ನಾವು ಒಂದು ವರ್ಷಕ್ಕೊಂದ್ಸತಿನಾದರೂ 25 kg ಅಕ್ಕಿನೋ ಅಥವಾ ಆಗಿದ್ದಷ್ಟು ಸಹಾಯ ಮಾಡ್ತಾ ನಮ್ಮನ್ನು ನಾವು ಒಂದು ಒಳ್ಳೆ ಸ್ಥಾನದಲ್ಲಿ ಇಟ್ಕೊಬೇಕು. ಯಾವಾಗಲೂ ಬೇಡ್ಕೊಳ್ಳೋದನ್ನು ಬಿಟ್ಬಿಟ್ಟು ಕೊಟ್ಟು ತಿನ್ನೋದನ್ನು ಸಹ ಕಲಿಬೇಕು. ಯಾವಾಗಲೂ ಆಕಾಶ ನೋಡಬಾರ್ದು, ಭೂಮಿನೂ ನೋಡಬೇಕು. ಯಾಕಂತ ಕೊಡ್ತಕ್ಕಂಥ ಭೂಮಿ ತಾಯಿ ಅನ್ನನ ಯಾವಾಗಲೂ ಹೊಟ್ಟೆಗೆ ಸಂಪೂರ್ಣವಾಗಿ ಕೊಡ್ತಾಳೆ ಅನ್ನೋದು ನನ್ನ ಸಿದ್ಧಾಂತ ಆಗಿದೆ. ಆಗಿರೋದ್ರಿಂದ ನೋಡಿ, ಏನಪ್ಪ ಇಷ್ಟು ಚಿಲ್ಲರೆ ಕಾಸುಗಳು ತೋರಿಸ್ಬಿಟ್ಟು ಟ್ರೆಷರ್ ಅಂತ ಅಂತಾಳೆ ಅಂತ ಅನ್ಕೊಬಾರ್ದು. ಹೌದು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಇದೇ ಒಂದು ಟ್ರೆಷರು.
ಇದೇ ನಮ್ಮ ಭಂಡಾರ. ಸೊ ಈ ಚಿಕ್ಕ ಭಂಡಾರ ನಾಳೆ ದಿನ ಇದಕ್ಕಿಂತ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೋದು ಅನ್ನೋದು ನನ್ನ ಆಸೆ. ಹಾಗಾಗಿ ನನ್ನ ಈ ಪುಟ್ಟು ಭಂಡಾರನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು, ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.